ವಿಘ್ನೇಶ್ವರಾಯ ವರದಾಯ ಸುರಪ್ರಿಯಾಯ ಲಂಬೋದರಾಯ ಸಕಲಾಯ ಜಗದ್ದಿತಾಯ ನಾಗಾನನಾಯ ಶ್ರುತಯಜ್ಞ ವಿಭೂಷಿತಾಯ ಗೌರೀಸುತಾಯ ಗಣನಾಥ ನಮೋ ನಮಸ್ತೆ. ಎಲ್ಲರಿಗೂ ನಮಸ್ಕಾರ. ಇಂದು ಗಣಪತಿಗೆ ಸಂಬಂಧಿಸಿದ ಮತ್ತೊಂದು ಕಥೆಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲು ಬಯಸುತ್ತೇನೆ. ಹಿಂದೊಂದು ಕಾಲದಲ್ಲಿ ಅನಲಾಸುರ ಎಂಬ ಹೆಸರಿನ ಒಬ್ಬ ಧೂರ್ತ ದಾನವನಿದ್ದ. ಅವನು ಉಪಾಯದಿಂದ ವಿನಾಯಕನ ಉದರವನ್ನು ಪ್ರವೇಶಿಸಿದನು. ತತ್ಪರಿಣಾಮದಿಂದ ಗಣಪತಿಯ ಹೊಟ್ಟೆ ಮತ್ತು ಮಸ್ತಕಗಳಲ್ಲಿ ಅನಿರೀಕ್ಷಿತವಾದ ಉರಿ ಬರಲು ಆರಂಭವಾಯಿತು. ಎಲ್ಲರೂ ಚಿಂತಿತರಾದರು. ಚಂದ್ರದೇವನು ಅಲ್ಲಿಗೆ ಬಂದನು. ತಾವರೆ ಹೂಗಳು, ಸರ್ಪಾದಿಗಳು ಗಣಪತಿಯನ್ನು ಉರಿಯನ್ನು ಕಡಿಮೆ ಮಾಡಬೇಕು ಎಂಬಂಥ ಉದ್ದೇಶದಿಂದ ಕೈಲಾಸಗಿರಿಗೆ ಬಂದರು. ಆದರೆ ಯಾವುದೇ ಪರಿಣಾಮದಿಂದ ಗಣಪತಿಯ ಉರಿ ಕಡಿಮೆಯಾಗಲಿಲ್ಲ. ಪ್ರತಿಯೊಬ್ಬರೂ ಶೈತ್ಯೋಪಚಾರಗಳನ್ನು ಮಾಡಿದ್ದೇ ಮಾಡಿದ್ದು. ಕಟ್ಟಕಡೆಗೆ ಎಂಬತ್ತು ಸಾವಿರ ಮುನಿಗಳು ಒಟ್ಟು ಸೇರಿ ಪ್ರತಿಯೊಬ್ಬರೂ ತಲಾ ಇಪ್ಪತ್ತ ಒಂದು ಗರಿಕೆ ಹುಲ್ಲುಗಳಿಂದ ಗಣಪತಿಯನ್ನು ಅರ್ಚನೆ ಮಾಡತೊಡಗಿದರು. ತತ್ಪರಿಣಾಮದಿಂದ ಗಜಮುಖನ ಹೊಟ್ಟೆಯ ಉರಿ ಉಪಶಮನವಾಗಲು ಆರಂಭವಾಯಿತು. ದೇವತೆಗಳಿಗೆ ದೂರ್ವೆಯ ಮಹತ್ವ ಅರಿವಾಯಿತು. ಯಾರು ಭಾದ್ರಪದ ಶುಕ್ಲ ಚೌತಿಯಂದು ಗಣಪತಿಗೆ ದೂರ್ವಾರ್ಚನೆ ಮಾಡುತ್ತಾರೋ ಅವರ ಇಷ್ಟಾರ್ಥಗಳು ಏನಿದೆಯೋ ಅವುಗಳನ್ನು ಎಲ್ಲವನ್ನು ಗಣನಾಯಕನು ಪೂರೈಸತೊಡಗಿದನು. ನಮಸ್ಕಾರ. ನಾಳೆ ಮತ್ತೊಂದು ಗಣಪತಿ ಸಂಬಂಧಿತ ಕಥೆಯೊಂದಿಗೆ ನಾನು ನಿಮ್ಮ ಮುಂದೆ ಬರುತ್ತೇನೆ.